Hi hello friends, welcome to ಶುಚಿ ರುಚಿ ಪಾಕಶಾಲೆ. ಇವತ್ತಿನ ರೆಸಿಪಿ ನೋಡುವಾಗಲೇ ಗೊತ್ತಾಗ್ತಾ ಇದೆ ಅನಿಸುತ್ತೆ. ಇವತ್ತು ನಾನು Sunday Spl ಅಂತೇಳಿ ಮೊಟ್ಟೆ ಕೋಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಮೊಟ್ಟೆ ಕೋಳಿ ಸಾಂಬಾರಿಗೆ ಏನೇನು ಪದಾರ್ಥ ಬೇಕು ಅಂತ ಫಸ್ಟು ನಾನು ಹೇಳ್ತೀನಿ. ಫಸ್ಟು ಒಂದು ತೆಂಗಿನಕಾಯಿನ ಒಡೆದು ತುರ್ಕೊಂಡಿದ್ದೀನಿ. ಮತ್ತು ಇದಕ್ಕೆ 6ರಿಂದ 7 ಮೀಡಿಯಮ್ ಸೈಜ್ದು ಈರುಳ್ಳಿನ ತಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ 2 ಇಂಚಾಗುವಷ್ಟು ಚಕ್ಕೆ ಮತ್ತು ಒಂದು 5ರಿಂದ 6 ಲವಂಗ ಸೇರಿಸ್ಕೊತಾ ಇದ್ದೀನಿ. ಒಂದು 5ರಿಂದ 6 ದೊಡ್ಡ ಗಾತ್ರದ ಮೀಡಿಯಮ್ ಸೈಜ್ದು ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಉಂಡೆ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ನುಣ್ಣಗಾಗಬೇಕು ಅಂತ ಹೇಳ್ಬಿಟ್ಟು ಒಂದು 2-3 ಸ್ಪೂನ್ ಆಗುವಷ್ಟು ಹುರ್ಗಡ್ಲೆನ ಸೇರಿಸ್ಕೊತಾ ಇದ್ದೀನಿ. ಹುರ್ಗಡ್ಲೆ ಸೇರಿಸಿ ನಾವು ಚೆನ್ನಾಗಿ ಕಾಯಿನ ಮಸಾಲೆನ ಎಲ್ಲನೂ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಹುರ್ಗಡ್ಲೆ ಸೇರಿಸೋದ್ರಿಂದ ಚೆನ್ನಾಗಿ ಕಾಯಿ ಕೂಡ ನುಣ್ಣಗಾಗುತ್ತೆ. ಇದೆಲ್ಲ ಪೇಸ್ಟ್ ಆದಮೇಲೆ ಇದಕ್ಕೆ ನಾನು 5ರಿಂದ 6 ಸ್ಪೂನ್ ಆಗುವಷ್ಟು ಮಟನ್ ಸಾಂಬಾರು ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಈ ಮಟನ್ ಸಾಂಬಾರು ಪೌಡ್ರು ಸೇರಿಸ್ಕೊಂಡು ಇದನ್ನು ಕೂಡ ಒಂದು ರೌಂಡು ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಇದನ್ನು ನಾನೊಂದು ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಒಂದು ಕಾಯಲ್ಲಿ ಇನ್ನೊಂದು ಸ್ವಲ್ಪ ತೆಂಗಿನಕಾಯಿ ಮಿಕ್ಕಿತ್ತು, ಅದಕ್ಕೂ ಕೂಡ ನಾನು ಒಂದು ಜಾರ್ಗೆ ಸೇರಿಸ್ಕೊಂಡು ಅದ್ರ ಜೊತೆಗೆ ಒಂದು ಸ್ವಲ್ಪ ಹುರ್ಗಡ್ಲೆ ಸೇರಿಸ್ಕೊಂಡು ಅದನ್ನು ಕೂಡ ಪೇಸ್ಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ಒಂದು ಕುಕ್ಕರ್ಗೆ ನಾವು ಒಂದು 2ರಿಂದ 3 ಸ್ಪೂನ್ ಆಗುವಷ್ಟು ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಆಯಿಲೇನು ಜಾಸ್ತಿ ಬೇಕಾಗಿಲ್ಲ, ಇದು ಚಿಕನಲ್ಲೇ ನಮಗೆ ಎಣ್ಣೆ ಎಲ್ಲ ಬಿಡುತ್ತೆ, ಆ ಸ್ಕಿನ್ನೆಲ್ಲ ಇರೋದ್ರಿಂದ. ಈ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾನು ಇಲ್ಲಿ ಚಿಕನ್ ಸೇರಿಸ್ಕೋತೀನಿ. ಮೊಟ್ಟೆ ಕೋಳಿ ಆಗಿರೋದ್ರಿಂದ ತುಂಬ ಗಟ್ಟಿ ಇರುತ್ತೆ, ಅದರಿಂದ ಕುಕ್ಕರಲ್ಲೇ ನಾವು ಮಾಡಬೇಕಾಗುತ್ತೆ. ನಾವೇನು 1.5 kg ಆಗುವಷ್ಟು ಚಿಕನ್ ತೊಗೊಂಡಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿತ್ತು. ಈಗ ನಾನು ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲ ಸೇರಿಸ್ಕೊಂಡಾದ್ಮೇಲೆ ನಾವು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ನಾನು ಈಗಾಗಲೇ ಚಿಕನ್ ಜೊತೆಗೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಒಟ್ಟಿಗೆ ಚಿಕನ್ ಜೊತೆ ಫ್ರೈ ಮಾಡ್ಕೋತೀನಿ. ನಾವು ಈ ಥರ ಚಿಕನ್ನ ಫ್ರೈ ಮಾಡಬೇಕಾದ್ರೇ ಉಪ್ಪನ್ನ ಸೇರಿಸಿ ಫ್ರೈ ಮಾಡಿಕೊಂಡ್ರೆ ನಮಗೆ ಸಾಂಬಾರು ಊಟ ಮಾಡಬೇಕಾದ್ರೆ ಚಿಕನೆಲ್ಲ ಸಪ್ಪೆ ಸಪ್ಪೆ ಅನಿಸಲ್ಲ, ನಮಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಇರುತ್ತೆ. ಮತ್ತು ಇದನ್ನು ಕೂಡ ನಾವು ಚೆನ್ನಾಗಿ ನೀರಿನಂಶ ಏನಿರುತ್ತೆ ಆಲ್ಮೋಸ್ಟ್ ಸ್ವಲ್ಪ ಬಿಡೋಂಗೆ ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ನಾವೆಲ್ಲ ಚಿಕನ್ನ ಚೆನ್ನಾಗಿ ಹುರಿದು ಹುರಿದು ಚೆನ್ನಾಗಿ ನೀರನ್ನ ಆದಷ್ಟು ಸುಣ್ಸ್ಕೋಬೇಕು. ಈ ಥರ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಸ್ಕೊಂಡು ಸುಣ್ಸೋದ್ರಿಂದ ನಮಗೆ ಸಾರು ಕೂಡ ಒಳ್ಳೆ ರುಚಿಯಾಗಿ ಬರುತ್ತೆ ಮತ್ತು ತುಂಬ ಟೇಸ್ಟಾಗೂ ಇರುತ್ತೆ ಚಿಕನ್ನು, ನಮಗೆ ತಿನ್ನಲಿಕ್ಕೂ ಜ್ಯೂಸಿ ಥರ. ನಾವು ಆದಷ್ಟು ನಮ್ಗೆ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಚಿಕನ್ನ ಆ ಎಣ್ಣೆಲಿ ಮತ್ತು ಉಪ್ಪಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಾನು 10 ನಿಮಿಷಗಳಾಗೋಷ್ಟು ಕಾಲ ನಾನು ಇದನ್ನು ಚಿಕನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಬೆಂದು ನೀರು ಚೆನ್ನಾಗಿ ಬಿಟ್ಟಿದೆ. ಇಷ್ಟಾದರೆ ಸಾಕಾಗುತ್ತೆ. ಇದು ಈ ಚಿಕನ್ನ ಇನ್ನೊಂದು ಸರಿ ಸೌಟಾಡ್ಕೊಂಡು ಚೆನ್ನಾಗಿ ಒಂದು ರೌಂಡ್ ಎಲ್ಲ ತಿರುಗಿಸ್ಕೊಂಡು ನಾವೇನು ಮಸಾಲೆನ ಹಸಿ ಮಸಾಲೆನ ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಅದನ್ನು ಕೂಡ ಈ ಚಿಕನ್ ಜೊತೆಗೇ ಚೆನ್ನಾಗಿ ಸೇರಿಸ್ಕೊಂಡು ಅದನ್ನು ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಚಿಕನ್ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಥರ ನಾವು ಹಸಿ ಮಸಾಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ನಮಗೆ ಸಾಂಬಾರು ಒಳ್ಳೆ ಟೇಸ್ಟ್ ಕೊಡುತ್ತೆ ಮತ್ತು ತುಂಬ ರುಚಿಯಾಗೂ ಇರುತ್ತೆ.
ನಾವು ಯಾವುದೇ ಪದಾರ್ಥ ಹಾಕಿದ್ರು 5-10 ನಿಮಿಷ ಚೆನ್ನಾಗಿ ನಾವು ಹುರಿದು ಫ್ರೈ ಮಾಡೋದ್ರಿಂದ ಯಾವುದೇ ಸಾರಾದರೂ ತುಂಬ ರುಚಿಯಾಗಿ ಬರುತ್ತೆ. ನಾನು ಉಳಿದಿರೋ ತೆಂಗಿನಕಾಯಿ ಮತ್ತು ಹುರ್ಗಡ್ಲೆ ಸೇರಿಸಿ ರುಬ್ಕೊಂಡಿದ್ದೆಲ್ಲ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಈ ಎರಡು ಮಸಾಲೆಗಳನ್ನೂ ಹಾಕ್ಕೊಂಡು, ಎರಡು ಮಸಾಲೆ ಅಂತೇನಿಲ್ಲ, ಒಂದೇ ಜಾರಲ್ಲಿ ಎರಡೆರಡು ಸರಿ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿರೋದಷ್ಟೇ. ಈ ಎರಡನ್ನೂ ನಾವು ಸೇರಿಸಿ ಚೆನ್ನಾಗಿ ಚಿಕನ್ಗೆ ಒಂದೋ ಥರ ಎಲ್ಲ ಕಡೆಗೂ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ಕುದಿ ಬರಲಿಕ್ಕೆ ಬಿಟ್ಬಿಡ್ಬೇಕು. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೀವು ಎಷ್ಟು ಬೇಕಷ್ಟು ನೀರನ್ನ ನೀವು ಸೇರಿಸ್ಕೋಬೇಕಾಗುತ್ತೆ. ನಾವು ಆಲ್ರೆಡಿ ಚಿಕನ್ ಸಾರು ಮತ್ತು ನಾಟಿ ಕೋಳಿ ಸಾರು, ಮೊಟ್ಟೆ ಕೋಳಿ ಸಾರು ಅಂತಂದರೆ ಆದಷ್ಟು ತೆಳುನೇ ಮಾಡ್ಕೋತೀವಿ. ತೆಳು ಮಾಡಿಕೊಂಡ್ರೆ ಮುದ್ದೆಗೆ ರೈಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈ ಮಸಾಲೆ ಎಲ್ಲ ಹಾಕಿ ಒಂದು ಕುದಿ ಬಂದಮೇಲೆ ಚೆನ್ನಾಗಿ ಒಂದು ಸೈಡಿಂದ ಚೆನ್ನಾಗಿ ತಿರುಗಿಸ್ಕೊಂಡು ಇದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟು ನೀರನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ನಾನು ಮಿಕ್ಸಿ ಜಾರ್ಗೆ ಏನು ಸ್ವಲ್ಪ ಮಸಾಲೆ ಇತ್ತು, ಅದಕ್ಕೆ ನಾನು ಸ್ವಲ್ಪ ನೀರು ಸೇರಿಸ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೆ ನಾನು ಎಕ್ಸ್ಟ್ರಾ ನೀರನ್ನು ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಸಾಂಬಾರು ಬೇಕು, ಎಷ್ಟು ತೆಳು ಬೇಕು, ಎಷ್ಟು ಗಟ್ಟಿ ಬೇಕು ಅದು ನೀವು ನೋಡಿಕೊಂಡು ನೀವು ಅದ್ರ ಮೇಲೆ ನೀವು ನೀರು ಸೇರಿಸ್ಕೊಳ್ಳಿ. ನನಗೆ ಇಲ್ಲಿ ಎಷ್ಟು ಬೇಕಷ್ಟು ನಾನು ತೆಳುವಾಗೆ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ನಾನು ಜಾಸ್ತಿ ನೀರು ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಂಡು ಚೆನ್ನಾಗಿ ಒಂದು ರೌಂಡ್ ತಿರುಗಿಸ್ಕೋಬೇಕು. ಉಪ್ಪೆಲ್ಲ ನಾನು ಆಲ್ರೆಡಿ ಹಾಕಿದ್ದೀನಿ ಚಿಕನ್ ಫ್ರೈ ಮಾಡಬೇಕಾದ್ರೆ, ಮತ್ತೇನು ಉಪ್ಪೇನು ಎಕ್ಸ್ಟ್ರಾ ನಾನು ಸೇರ್ಸೋಕ್ಕೆ ಹೋಗಲ್ಲ. ನಾನು ಉಪ್ಪೆಲ್ಲ ಸ್ವಲ್ಪ ಚೆಕ್ ಮಾಡಿ ನೋಡ್ಕೊಂಡಿದ್ದೆ ಮೊದಲೇ, ಅದು ಉಪ್ಪೆಲ್ಲ ಕರೆಕ್ಟಾಗಿತ್ತು. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಉಪ್ಪು ಖಾರ ಎಲ್ಲ ಸ್ವಲ್ಪ ಸರಿಯಾಗಿ ಚೆಕ್ ಮಾಡ್ಕೊಳ್ಳಿ. ಏನಾದ್ರು ಎಕ್ಸ್ಟ್ರಾ ಬೇಕು ಅಂದರೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕೂಗಿಸ್ಕೊಳ್ಳಿ. ಲಾಸ್ಟಲ್ಲಿ ಇಲ್ಲಿ ನಾನು ಮೊಟ್ಟೆ ಕೋಳಿದು ಮೊಟ್ಟೆನ ಮತ್ತು ಲಿವರ್ನ ಸೇರಿಸ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸೇರಿಸೋದ್ರಿಂದ ನಮ್ಗೆ ಯಾವುದೇ ರೀತಿ ಮೊಟ್ಟೆ ಕೂಡ ಒಡೆಯೋದಿಲ್ಲ. ಈ ಥರ ಸೇರಿಸ್ಕೊಂಡು 5ರಿಂದ 6 ವಿಷಲ್ನ ನಾನು ಹೊಡೆಸ್ಕೊತಾ ಇದ್ದೀನಿ. ಇದು ಮೊಟ್ಟೆ ಕೋಳಿ ತುಂಬ ಗಟ್ಟಿ ಇರುತ್ತೆ, ಆದ್ದರಿಂದ 5ರಿಂದ 6 ವಿಷಲ್ ಬೇಕಾಗುತ್ತೆ. ಹಾಗಾದರೆ ಮಾತ್ರ ನಮಗೆ ಚಿಕನ್ ಎಲ್ಲ ಸಾಫ್ಟ್ ಆಗುತ್ತೆ. ಇಲ್ಲಿ ಇನ್ನೊಂದು ಕಡೆ ನಾನು ಮುದ್ದೆ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ನೀರಿಟ್ಕೊಂಡಿದ್ದೀನಿ. ಮುದ್ದೆಗೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡು ನಾನಿಲ್ಲಿ 5ರಿಂದ 6 ವಿಷಲ್ ಹೊಡ್ಸ್ಕೊಂಡಿದ್ದೀನಿ. ನಿಮ್ಗೆ ಬರೀ ಒಂದು ವಿಷಲ್ ಅಷ್ಟೇ ವಿಡಿಯೋ ನಾನು ತೋರಿಸ್ತಾ ಇರೋದು. ಇಲ್ಲಿ ಪಕ್ಕದಲ್ಲಿ ಇದು ಮುದ್ದೆಗೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಮುದ್ದೆ ಆಲ್ಮೋಸ್ಟ್ ಎಲ್ಲ ರೆಡಿ ಆಗ್ತಾಯಿದೆ. ನಾನು ಮುದ್ದೆನ ಅಮ್ಮನೇ ಮಾಡ್ತಾ ಇರೋದು, ನನಗೆ ಕೋಲಲ್ಲೆಲ್ಲ ಅಷ್ಟು ಮಾಡೋಕ್ಕೆ ಬರಲ್ಲ. ಈ ಮೊಟ್ಟೆ ಕೋಳಿ ಸಾರು ಮತ್ತು ಈ ನಾಟಿ ಕೋಳಿ ಸಾರು ಎರಡಕ್ಕೆ ಏನು ವ್ಯತ್ಯಾಸ ಇರಲ್ಲ. ಏನಂತೇಳಿದ್ರೆ ಇದ್ರದ್ದು ಮೊಟ್ಟೆ ಕೋಳಿದು ಬೋನ್ಸ್ ಎಲ್ಲ ಸ್ವಲ್ಪ ಗಟ್ಟಿ ಇರುತ್ತೆ, ನಾಟಿ ಕೋಳಿದೆಲ್ಲ ಸ್ವಲ್ಪ ಬೋನ್ಸ್ ಎಲ್ಲ ಸ್ವಲ್ಪ ಸಾಫ್ಟ್ ಇರುತ್ತೆ. ಅದು ಬಿಟ್ಟರೆ ಟೇಸ್ಟ್ ವೈಸ್ ಹೇಳಬೇಕು ಅಂತಂದರೆ ಮೊಟ್ಟೆ ಕೋಳಿ ಸಾರು ನಾಟಿ ಕೋಳಿ ಸಾರು ಒಂದೇ ಟೇಸ್ಟ್ ಇರುತ್ತೆ. ರುಚಿ ಮಾತ್ರ ತುಂಬಾ ಸೂಪರಾಗಿತ್ತು. ಇಲ್ಲಿ ನಮಗೆ ಮೊಟ್ಟೆ ಕೋಳಿ ಸಾಂಬಾರು ಜೊತೆಗೆ ಬಿಸಿ ಬಿಸಿಯಾದ ಮುದ್ದೆ ಕೂಡ ರೆಡಿ ಆಗ್ತದೆ. ಅಮ್ಮ ಚೆನ್ನಾಗಿ ಮುದ್ದೆನೂ ಕೂಡ ಸಾಫ್ಟಾಗಿ ಮಾಡಿಕೊಟ್ಟಿದ್ರು. ಯಾವುದೇ ಒಂದು ನಾನ್ ವೆಜ್ ಊಟಗಳಿಗೆ ಮುದ್ದೆ ಇಲ್ಲದೇ ಇದ್ದರೆ ಅದು ಕಂಪ್ಲೀಟ್ ಅಂತ ಅನಿಸೋದಿಲ್ಲ. ಅದು ಮುದ್ದೆ ಪ್ರಿಯರಿಗಂತೂ ಮುದ್ದೆ ಇಲ್ಲದೇ ಯಾವುದೇ ರೀತಿ ನಾನ್ ವೆಜ್ ಊಟಗಳನ್ನ ಮಾಡೋಕ್ಕಂತೂ ಇಷ್ಟನೇ ಆಗಲ್ಲ. ನಮ್ಮನೇಲೂ ಅಷ್ಟೇ, ಯಾವುದೇ ಒಂದು ನಾನ್ ವೆಜ್ ಊಟ ಆದ್ರೂ ಅದ್ರ ಜೊತೆಗೆ ಮುದ್ದೆ ಇರಲೇಬೇಕು. ಅದ್ರ ಜೊತೆ ಮುದ್ದೆ ಇದ್ರೇ ನಮಗೆ ಸೂಪರು. ಮತ್ತು ಇಲ್ಲಿ ಒಂದು ಸೈಡು ನಾನು ಕುಕ್ಕರ್ ಲಿಡ್ನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಸಾಂಬಾರಿಗೆ ನಾನು ಯಾವುದೇ ರೀತಿ ಕಲರ್ ಆಗಲಿ ಫುಡ್ ಟೇಸ್ಟಿಂಗ್ ಪೌಡ್ರ್ ಆಗಲಿ ಏನೂ ಬಳಸಿಲ್ಲ. ಆದರೆ ಕಲರು ಕೂಡ ಅಷ್ಟೇ ಚೆನ್ನಾಗಿತ್ತು, ಟೇಸ್ಟು ಕೂಡ ತುಂಬಾ ಸೂಪರಾಗಿತ್ತು. ನೀವು ಕೂಡ ಟ್ರೈ ಮಾಡಿ, ಕಮೆಂಟ್ಸ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ಒಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ. ಧನ್ಯವಾದಗಳು.